Hi friends, welcome to my channel. Lakshmi Nivasa ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಜಾನು ಅವ್ರ ಗಂಡನಿಂದ ನನಗೆ ಜೀವನವೇ ಬೇಡ ಅಂತ ಹೇಳಿ ನೀರಿಗೆ ಹಾರಿರ್ತಾಳೆ. ಈ ಕಡೆ ಜಯಂತ್ ಅವಳನ್ನು ಹುಡುಕಿಸೋ ಪ್ರಯತ್ನ ಮಾಡಿ ಅವ್ರ ಮನೆಯವ್ರ ಹತ್ರ ಬಂದು, ಇಲ್ಲ ಜಾನ್ವಿ ಅವರು ಎಲ್ಲಪ್ಪ ಅಂತ ಕೇಳಿದಾಗ ಲಕ್ಷ್ಮಿ ಮನೆಯವರು ಇಲ್ಲ, ಅವರು ನೀರಲ್ಲಿ ಬಿದ್ದೋಗ್ಬಿಟ್ರು, ಅವಳನ್ನು ಎಷ್ಟೇ ಹುಡುಕಿದ್ರೂ ಸಿಗೋಕ್ಕೆ ಸಿಗಲಿಲ್ಲ ಅಂತ ಹೇಳಿ ಹೇಳ್ತಾನೆ. ಈ ಕಡೆ ಮನೆಯವರೆಲ್ಲ ತುಂಬ ಅಳ್ತಾ ಇರ್ತಾರೆ. ಆದರೆ ಕೆಲವು ಮೂಲಗಳ ಪ್ರಕಾರ ಜಾಹ್ನವಿಗೆ ಜಯಂತು ಹುಡುಕ್ತಾನೆ. ಜಾಹ್ನವಿನ ಹುಡುಕಿ ಅವಳನ್ನು ಅವರ ಒಂದು ಮನೆ ಕರ್ಕೊಂಬಂದು ಕಣ್ಣಿಗೆ ಬಟ್ಟೆ ಕಟ್ಟಿ ಬಾಯಿಗೆ ಬಟ್ಟೆ ಮುಚ್ಚಿ ಕಟ್ಟಾಕಿರ್ತಾನೆ. ಎಲ್ಲಿ ಅವಳು ಮತ್ತೆ ನನ್ನಿಂದ ತಪ್ಪಿಸ್ಕೊಂಡು ಹೋಗ್ತಾಳೋ ಅಥವಾ ಮನೆಗೆ ಹೋಗಿ ಎಲ್ಲ ಸತ್ಯ ಗೊತ್ತಾದರೆ ಅವಳ ಜೊತೆ ಬಾಳೋಕ್ಕೆ ಆಗಲ್ಲ, ಜಾಹ್ನವಿನ ಯಾವುದೇ ಕಾರಣಕ್ಕೂ ನಾನು ಕಳ್ಕೊಳ್ಳೋಕ್ಕೆ ಇಷ್ಟಪಡಲ್ಲ, ಅವರು ಇದ್ದರೆ ನನ್ನ ಜೊತೆನೇ ಇರಬೇಕು ಅಂತ ಹೇಳಿ ಇವನೇ ಅವರನ್ನು ಕಿಡ್ನಾಪ್ ಮಾಡಿಸಿ ಮನೆ ಬಂಧನದಲ್ಲಿ ಇರ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮುಂದಿನ ಸಂಚಿಕೆಗಳಲ್ಲಿ ನಿಜವಾಗ್ಲೂ ಜಾನು ಬದುಕಿದ್ದಾಳ ಅಥವಾ ಅವರು ಸತ್ತೇ ಹೋದ್ರ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿಯುತ್ತದೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.